ಮಂದಿ ನಾಲ್ಕು ಮಂದಿ ಅನ್ರಿ ನೀವು ಹಿಂಗ್ ಶಬ್ದ ಹಿಂಗೆ ಕಲೀಲಾರ್ದವನು.
ಹಾ ಹಾ ಸ್ವಚ್ಛ.
ಬರೇ ಬರೇ ನೀತಿ ಕ್ರಿಯಾಚರಿ ಸ್ಥಳ ಅನ್ರಿ ನೀವು.
ಹಾ.
ಹಾ, ನನಗೆ ಹೊತ್ಕೊಂಡು ಕುಣಿಯಾಕತ್ತೀರಿ ಅವಾಗ.
ಹೌದಾ?
ಏನ್ ನನಗೆ ಹೊತ್ಕೊಂಡು ಕುಣಿತಾರೋ ಏನು ಈ ಸುಳಿ ಮಗನ ಹೆಣ ನಾನೇ ಹೊತ್ಕೊಂಡು ಹೋಗ್ತೀನಿ ಇವತ್ತು ಗೊತ್ತಿಲ್ಲ.
ಹೌದು.
ಹ್ಞೂ, ಕಳ್ಳನ ಹೆಂಡತಿ ಕೂಡಿ ಮಕ್ಕೊಂಡಲ್ಲಿ ಮಾತಾಡ್ತಾವ್ರಿ.
ಹಾ.
6 ತಿಂಗಳು ಹೊಟ್ಲೆ ಹೆಣ್ಮಗಳು.
ಹೌದು.
ಯಾಕಂದ್ರ ಸರ್ವಸಾಧಾರಣ ಒಂದು ಸಂಗಿಗೆ 3 ಪಾಳೇರೆ ಬರಬೇಕು.
ಹಾ ಹಾ ಬರ್ಬೇಕಲ್ರಿ.
ಅದಕ್ಕೆ ನೇರವಾಗಿ ಈಗ ವಿಷಯ ಮಾತಾಡ್ಬೇಕಾಗ್ಯದ.
ಮಾತಾಡ್ರಿಪ್ಪ ಮಾತಾಡ್ರಿ.
ಇವತ್ತ ರೊಟೇಷನ್ ಬ್ಯಾರೆ ಹಿಡ್ದದ ಇವತ್ತು.
ಹ್ಯಾಂಗ ಹಿಡ್ದಪ್ಪ ರೊಟೇಷನ?
ಅಪ್ಪ ಮಗನ್ ರೊಟೇಷನ್ ಅದ ಇವತ್ತು.
ಹೌದಾ?
ಆ
ಅಪ್ಪ ಮಗನ ರೊಟೇಷನ್.
ತಾವೆಲ್ಲ ಏನ ಬಿಡಿಯಾದಿಂದ ತಾಳಿ ಹೊಡಿತೀರೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ, ಪ್ರಕಾಶ ಹೊತ್ಕೊಂಡು ಮೆರೆಸ್ಲಕ್ ತಾಳಿ ಹೊಡಿತಿರೋ ಗೊತ್ತಿಲ್ಲ, ನಿಮ್ಮ ಮನಸ್ಸಿಗೆ ಆನಂದಾಗಿ ತಾಳಿ ಹೊಡಿತಿರೋ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ವಿಷಯ ಮಾತ್ರ ಬಹಳ ಚಂದ ಅದು.
ಹಾ ಹಾ.
ಜಗತ್ತಿನೊಳಗ ದೃಶ್ಯ ಮತ್ತು ಅದರ್ಶ ಅಂದ್ರೆ ಜಗತ್ತಿನೊಳಗ ನಿರ್ಗುಣ ಮತ್ತು ಸಗುಣ.
ಅದರ್ಶ. ಸಗುಣ. ಹೌದು.
ಈ ವಿಷಯದ ಮೇಲೆ ಇವತ್ತು ಯಾಕ್ರಿ ಸೌಂಡ್ ಬೇರೆ ಐತಲ್ಲ?
ಹಾ ಹಾ ಖಡಕ್ ಆತದ ಹಂಗೆ ಅದು.
ಅಂದ್ರೆ ಏನ್ ಮಾಡ್ತದ್ರಿ ಇರೋಣ ಗೊತ್ತನ್ರಿ?
ಹಾ.
ವಿಷಯ ಎರಡಿತರ ಆದ್ರೆ ಸೂರ್ ಹಾಳು ಮಾಡ್ತದ.
ಹಾ.
ಇದು ಭಾಳ ಚಂದದ ಇಟ್ಬಿಡ್ರಿ ಇಷ್ಟೇ. ಇಂಥ ಮೈಕ್ ಭಾಳ ಕಡೆ ಸಿಗಂಗಿಲ್ಲ.
ಸಿಗಲ್ಲಪ್ಪ ಸಿಗಲ್ಲ.
ಇಂಥ ಜನನೂ ಯಾರ ಕಡೆ ಎಲ್ಲಿನೂ ಸಿಗಂಗಿಲ್ಲ. ಮಾತಾಡಕ್ ಚಾ ಕೊಡ್ತಾರಂದ್ರೆ ಹಿಂಗೆ ಎಲ್ಲಿ ಸಿಗಲ್ಲ.
ಹೌದು.
ನಾವು ರಾತ್ರಿ ಚಾ ಕೊಡೋದು ನೋಡಿದೆವು ಮನಗಂಡ್ ಕಾವದ. ನಿಮ್ಮ ಸೇವಾ ಹೌದು, ನೀವು ಮಾಡ್ತಿರಲ್ಲ ಆ ಸೇವಾ ಹೌದು,
ಹಾ ಹಾ. ಆದ್ರ ಗದ್ದಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಗದ್ದಲ ಮಾಡಬೇಡ್ರಿ.
ಹಾ.
ಜಗತ್ತಿನೊಳಗೆ ನಾವೊಂದು ಮಾತು ಹೇಳ್ದ,
ಏನ್ ಹೇಳಿದ್ರಿ?
ಏನ ಕಣ್ಣಿಗೆ ಕಾಣ್ತದ ನೋಡು,
ಹಾ.
ಇದು ಎಲ್ಲ ಒಂದಿನ ನಾಶ ಅದ.
ನಾಶ ಅದ.
ಹೆಂಗ ನಾಶ ಅದಂದ್ರ, ಮನುಷ್ಯನಿಗೆ ಮೂರು ಅವಸ್ಥೆಗಳು.
ಹ್ಯಾಂಗ್ರಿ? ಏನು ಮನುಷ್ಯನಿಗೆ?
ಮನುಷ್ಯನಿಗೆ ಮೂರು ಅವಸ್ಥೆ. ಇದು ಒಂದು ಸ್ವಲ್ಪ ಕಠಿಣ ಅದ್ರಿ.
ಹಾ.
ಒಂದು ಜಾಗ್ರ,
ಏನು ಒಂದು ಜಾಗ್ರ.
ಒಂದು ಜಾಗ್ರ.
ಹೌದು.
ಜಾಗ್ರ ಅಂದ್ರೆ ಈಗ ಸದ ಎಚ್ಚರದೊಳಗಿದ್ದು ಕಾರ್ಯ ಮಾಡೋದು.
ಹೌದು ಹೌದು.
ಇನ್ನೊಂದು ಸ್ವಪ್ನ.
ಏನು ಸ್ವಪ್ನ.
ಆ ಸ್ವಪ್ನದೊಳಗುನು ಕಾರ್ಯ ನಡೀತದ್ರಿ.
ಹೌದು ಹೌದು.
ನಡೀತದಿಲ್ರಿ?
ಹಾ.
ಜಾಗ್ರದೊಳಗುನು ಕಾರ್ಯ ನಡೀತದ, ಸ್ವಪ್ನದೊಳಗುನು ಕಾರ್ಯ ನಡೀತದ.
ನಡೀತದ. ಹೌದು.
ಇನ್ನೊಂದು ಯಾವ್ದತ್ತ ಕೇಳಿದ್ರೆ ಸುಸುಪ್ತಿ.
ಏನು ಸುಸುಪ್ತಿ.
ಇದು ಏನಪ್ಪಾ ಅಂದ್ರ ಗಾಢ ನಿದ್ರೆ.
ಏನು ಗಾಢ ನಿದ್ರೆ.
ಈ ಮೂರು ಅವಸ್ಥೆ ಮನುಷ್ಯನಿಗೆ ಸಹಜವಾಗಿ ಅದಾವ.
ಹಾ ಹಾ. ಅದಾವ್ರಿಪ್ಪ ಅದಾವು.
ಹೌದಿಲ್ರಿ?
ಹಾ.
ಈ ಜಾಗ್ರದೊಳಗೆ ಏನ್ ಮಾಡ್ತೇವಲ್ಲ ಎಲ್ಲನೂ ದುಃಖಕ್ಕೆ ಕಾರಣ ಅದು.
ಹೌದು ಹೌದು.
ಈಗ ಪ್ರಕಾಶ ಹುಟ್ಟಿ ಎಷ್ಟು ವರ್ಷ ಐತೈತಿರಿ?
ಎಷ್ಟು ವರ್ಷ ಐತ್ರಿ?
35 ದಾಟಿ 36 ಚಾಲು.
ಚಾಲ್ತಿ ಐತಿ.
ಹೌದಲ್ರಿ?
ಹಾ.
ಇನ್ನ 36-7 ವರ್ಷದ ಹಿಂದೆ ಹೋದ್ರ ಪ್ರಕಾಶ ಇದ್ದೇನು?
ಹಾ.
ಇದ್ದಿತ್ತಿಲ್ಲ.
ಹೌದು.
ಇನ್ನು 36 ವರ್ಷ ಆಗ್ಯಾವಂದ್ರೆ ಇನ್ನು ಎಷ್ಟು ದಿನ ಬದುಕಬಹುದ್ರಿ?
ಇನ್ನೆಷ್ಟ್ರಿ?
ಆ ಏ ಬದುಕದ ಹೆಂಗೆ ಹೇಳಕ್ ಬರ್ತದ್ರಿ ಸರ್? ಹ್ಞೂ, ಮತ್ತೆ ಎಲ್ಲಾರು ನನ್ನ ಬಲ್ಲಿ ಬಂದವ್ರ ನಾವು ಎಷ್ಟು ದಿನ ಬದುಕ್ತೇವೆ ಹೇಳೋಣ ಅಂತೇಳಿ ನಮ್ಮ ಕೈಯಾಗಿಲ್ಲದು.
ಹಾ. ಹಾ.
ಅಂದ್ರೆ ಆವೇಶ ಪ್ರಕಾರ ಹೋದ್ರೆ ಇನ್ನೂ ನಾ ಎಷ್ಟು ದಿನ ಬದುಕಬಹುದು ಅಂದ್ರ ಇನ್ನೂ ಒಂದು 50 ಬ್ಯಾಡ 60 ವರ್ಷ ಬದುಕಬಹುದು ಹಿರಿಯರ ಲೆಕ್ಕದ ಪ್ರಕಾರ ಹೋದ್ರ.
ಹೌದು. ಹೌದು ಹೌದು. ಹಾ.
ಈ 60 ವರ್ಷ ಆದ ಬಳಕ ಪ್ರಕಾಶ ಇರ್ತಾನೇನು?
ಏ ಹೇ ಇರುದಿಲ್ರಿ.
ಇರ್ತಾನೇನು?
ಹಾ ಹಾ.
ಇಲ್ಲ. ಯಾಕ? ಇದು ಒಂದಿನ ಕಣ್ಣಿಗೆ ಕಾಣ್ತದಂದ್ರೆ ಇದು ಒಂದು ದಿನ ನಾಶ ಆಗೋದು ಗ್ಯಾರಂಟಿ ಅದು.
ಯಾಕ್ರಿ? ಹೌದು, ಗಚ್ಚಿ ಅದ.
ಹೌದಿಲ್ರಿ?
ಹಾ.
ಈಗ ಕನಸು ಬಿದ್ದದ್ರಿ ಒಬ್ಬನಿಗೆ, ಕನಸು ಬಿದ್ದದ.
ಹಾ. ಕನಸು ಬಿತ್ತದ್ರಿ.
ಹೊಲಕ್ಕೆ ಹೋಗ್ಯಾನ, ಕನಸಿನೊಳಗೆ ಹೊಲಕ್ಕೆ ಹೋಗ್ಯಾನ, ಪಲಂಗ ಮ್ಯಾಗ ಮಕ್ಕೊಂಡಲ್ಲಿ ನಿದ್ದೆ ಕನಸು ಬಿತ್ತು.
ಹಾ.
ರೈತ
ಹೌದು.
ಕನಸಿನೊಳಗೆ ರಾಜ ಆದ್ರಿ ಇವ.
ಏನೋ ಕನಸಿನೊಳಗ ರಾಜ
ಆತೀವಲ್ರಿ, ಕನಸಿನೊಳಗೆ ರಾಜ ಆತೀವ್ ನಾವು.
ಇವನು ಮೊನ್ನೆ ಆಗೈತ್ ನೋಡ್ರಿ ಪೋತರಾಜ.
ರಾಜ ಆದಿವ, ರಾಜ ಆಗಿ ರಾಣಿಗೆ ಮಾಡ್ಕೊಂಡ.
ಹೌದು. ಹಾ.
ವಿಷಯ ಬಹಳ ಸೂಕ್ಷ್ಮದ, ಬಹಳ ಗದ್ದಲರಿಪ್ಪ ಇಲ್ಲಿ.
ಏ ಹುಡುಗರೇ
ನಾ ಸುಮ್ ಪದ ಹಾಡ್ಬೇಕಂದಂಗೆ ಆಗ್ತದ ಹಿಂಗಂದ್ರ.
ಗದ್ದಲ ಮಾಡ್ಬೇಡ್ರು.
ಏ ತಮ್ಮ, ಚಾ ಆಗ್ಯದಪ್ಪು, ಒಮ್ಮೆ ಕೊಟ್ಟು ಬಿಡು ನೀ ಎಲ್ಲರಿಗೂ ಪಟ ಪಟ ಆದ್ರ. ಅಂದ್ರೆ ವಿಷಯ ಆ ಕಡೆ ಲಕ್ಷ್ಯ ಉಳಿಯಂಗಿಲ್ಲ.
ಹಾ, ಸರ್ ಹೇಳಕತ್ತಾರ ನೋಡ್ರಿ ಸಾಲಿ ಸೂಟಿ ಅಂತ.
ಹೊಲಕ್ಕೆ ಹೋದ, ಹೊಲಕ್ಕೆ ಹೋಗಿ ಮಕ್ಕೊಂಡಲ್ಲಿ ಕನಸು ಬಿತ್ರಿ ಇವನಿಗೆ.
ಹೌದು. ಹಾ.
ಕನಸಿನೊಳಗೆ ರಾಜ ಆದ,
ರಾಜ ಆದ, ರಾಜ ಆಗಿ ಮಾಡ್ಕೊಂಡ್ರಿ.
ರಾಣಿಗೆ ಮಾಡ್ಕೊಂಡ. ಮಾಡ್ಕೊಂಡ ಅನಾರ್ದಾಗ 4 ವರ್ಷದಾಗ 4 ಮಕ್ಕಳು ಹುಟ್ಟುದು ರೀ.
ಹಾ.
ಎಲ್ರಿದು?
ಕನಸಿನಾಗ ರಾಣಿಗ್ರಿ.
ಕನಸಿನಾಗ ಮಕ್ಕಳು ಇಂಥವು ಹುಟ್ಟುದು ರೀ.
ಹಾ. ಹಾ.
ಸೂರ್ವಾನ ಹುಟ್ಟುದು ರೀ ಭಾಳ ಭಾಳ ಸೂರ್ವಾನ.
ಹೌದಾ?
ಎಂಥ ಸೂರ್ವಾನ ಅಂದ್ರೆ ಇಡೀ ಜಗತ್ತೇ ಗೆದ್ರು,
ಹೌದಾ?
ಇಡೀ ಜಗತ್ತು ಗೆದ್ದರ್ರಿ 4 ರಾಜರು.
ಗೆದ್ರು. ಹಾ.
ಒಂದೇ ದೇಶ ಉಳಿತು. ಅಪ್ಪಗ ನಮಸ್ಕಾರ ಮಾಡಿದ್ರು, ಯಪ್ಪ ಈ ದೇಶಕ್ಕೆ ನಾವು ಇವತ್ತು ಯುದ್ಧಕ್ಕೆ ಹೊಂಟಿದೆವು.
ಹಾ. ಹಾ.
ಹಿಂದಿನ ರಾಜರ ಮಕ್ಕಳು ಯುದ್ಧ ಮಾಡಿ ರಾಜ್ಯ ಗೆದ್ದಿತ್ತೀರಿ, ಹೌದಿಲ್ರಿ?
ಹೌದೌದು.
ಇದು ಪರಂಪರೆ ಅದ. ಈ ದೇಶಕ್ಕೆ ಇವತ್ತು ಯುದ್ಧಕ್ಕೆ ಹೊಂಟಿದೆವು, ಅದು ಎಷ್ಟು ಗೆದ್ದು ಬರಂಗ ಆಶೀರ್ವಾದ ಮಾಡಪ್ಪ ಅಂತೇಳಿ ತಂದಿ ಪಾದಕ್ಕೆ ಬಿದ್ರು.
ಹೌದಿಪ್ಪ, ಹೌದು.
ಏ ಇರ್ಲಿ ಇರ್ಲಿ, ಇರ್ಬಿಡ್ರಿ, ಹೊಡಿಬೇಡ್ರಿ ಹೊಡಿಬೇಡ್ರಿ ಹೊಡಿಬೇಡ್ರಿ, ಇಲ್ಲ ಇರ್ತಾವ ಹಂಗೆ.
ನಡೆದ ನಡೆದ. ಹಾ. ಸಾಲಿಗೆ ಬರ್ಲಿ ಸಾಲಿಗೆ.
ಅವು ನೋಡಿ ನನಗೆ ಭಾಳ ಬರ್ತಾವ ಖರೆ, ಪಾಪ ಗೊಳ್ಳೆ ಹೇಳ್ದಂಗೆ ಆತ, ಅದಕ್ಕೆ ಹೇಳಲಾಗಿನ.
ಹೌದು.
ಈಗಿನ ಮಕ್ಕಳು ಸಾಮಾನ್ಯ ಅಲ್ಲ.
ಹ್ಯಾಂಗ್ರಿ ಈಗಿನ ಮಕ್ಕಳು?
ಇವೇನು ಶಿವಾಜಿ ಮಹಾರಾಜ ಆಗಲ್ಲ, ತುಕಾರಾಮ್ ಮಹಾರಾಜ ಆಗಲ್ಲ.
ಆಗಲ್ಲ ಆಗಲ್ಲ.
ಶಿವಾಜಿ ಹಂಗೆ ಸೂರಾಗಲ್ಲ, ತುಕಾರಾಮ ನಮ್ಗೆ ಭಕ್ತ ಆಗಲ್ಲ ಈಗಿನ ಮಕ್ಕಳು.
ಹೌದು.
ಮತ್ತೆ ನಮ್ಮ ಕುತ್ತಿಗೆ ಒತ್ತಾವೆ ನೋಡ್ರಿ, ಅಂಥವು ಹಡದೇ ಕೂತಿದ್ದೇವೆ ನಾವು.
ಹಾ. ಹೌದು.
ಏನು ಮಾಡೋದು, ಇವು ನಮ್ಮ ಹೊಟ್ಟೆಲಿ ಏನು ಹುಟ್ಟಿವ್ರಿ ಇವು ಸಣ್ಣ ಸಣ್ಣ ನಾವು ನೋಡ್ರಿ.
ಹಾ.
ಈ ಕಡೆ ಈ ಕಡೆ ನಮ್ಮ ಮಕ್ಳು ಯುವಕರು ಹೊರಗಿನೇ ನಾವು ಹಂಗೆ ಇದ್ದೇವೆ, ಮತ್ತು ನೀವು ಹಂಗೆ ಇರೋರಲ್ಲ.
ಹೌದು. ಹೌದು.
ಒಂದೇ ದೇಶ ಉಳ್ದದಪ್ಪ, ಗೆದ್ದು ಬರ್ತೇವೆ ಅಂತೇಳಿ ತಂದಿ ಪಾದಕ್ಕೆ ಬಿದ್ರು.
ಹೌದು.
ರಾಜನ ಪಾದಕ್ಕೆ ಬಿದ್ದು ವಿದ್ದಕ್ಕೆ ಹೋದ್ರಿ.
ಹೌದು.
ವಿದ್ದಕ್ಕೆ ಹೋದ್ರು ಇದ್ರಿನವ್ರು ಭಾಳ ಬಿರ್ಸಿದ್ರಿ.
ಹಾ.
ಇದ್ರಿನವ್ರು ಭಾಳ ಬಿರ್ಸಿದ್ರು. ಯುದ್ಧದೊಳಗೆ ಇವ್ರಿ ನಾಲ್ಕು ಮಂದಿ ಕೊಲ್ಲಿ ಬಿಟ್ರು ಅವ್ರು.
ಹೌದು.
ನೋಡ್ರಿ ಎಂಥ ದುರಂತ, ಇಡೀ ಜಗತ್ತೇ ಗೆದ್ದಾರ, ಆದ್ರೆ ಒಂದೇ ದೇಶ ಉಳ್ದದ.
ಹಾ. ಹೌದು.
ಯಪ್ಪ ನೀ ಆಶೀರ್ವಾದ ಮಾಡು, ಇವ್ರಿಗೆ ಸದೇ ಬಡ್ದು ಕೊಲ್ಲಿ ಅದೊಂದು ದೇಶ ಗೆದ್ದು ಬರ್ತೀವತ್ತ ಹೋಗ್ಯಾರ. ಇದ್ರಿನವ್ರಿಗೆ ಇವ್ರಿಗೆ ಮಣಿಲಿಲ್ಲ, ನಾಲ್ಕು ಮಂದಿಗೆ ಸಂಹಾರ ಮಾಡಿಬಿಟ್ರು.
ಏನು ಕನಸಿನಾಗ ಏರಿದೆಲ್ಲ.
ನಾಲ್ಕು ರಾಜರ ಸತ್ತೂರಿ.
ಹಾ.
ನಿನ್ನ ಮಕ್ಕಳು ಇಂಥ ದೇಶಕ್ಕೆ ಹೋಗಿ ಯುದ್ಧದೊಳಗ ಸೋತ್ರು, ಸೋಯಿರ್ಲಿಲ್ಲ, ಸತ್ತರ ಅಂತೇಳಿ ಸುದ್ದಿ ಬತ್ತು.
ಹೌದು.
ನಿನ್ನ ಮಕ್ಕಳು ನಾಲ್ಕು ಮಂದಿ ಯುದ್ಧದೊಳಗ ಸೋತ್ರ ಅಂತೇಳಿ ಸುದ್ದಿ ಬತ್ತು.
ಹಾ.
ಇವ ಬಬ್ಬಿ ಹೊಡ್ಲಿಕತ್ರಿ.
ಹಾ.
ಬಬ್ಬಿ ಹೊಡ್ಯಾರ್ದ ಎಚ್ಚರ ಐತಿ,
ಹೌದು.
ಎಚ್ಚರ ಐತ್ರಿ.
ಹಾ.
ನೋಡ್ತಾನ ರಾಣಿನೂ ಇಲ್ಲ, ಮಕ್ಕಳು ಇಲ್ಲ.
ಹಾ.
ಇವನ ಹೊಲ್ದಾಗ ಬಾಯಿ ಕಟ್ಟಿ ಮ್ಯಾಲ ಎದ್ದು ಮನಿಗೆ ಬಂದು ಹಿಂಗ್ಯಾಕೈತ್ ನನಗತ್ತೇಳಿ ಮನಿಗೆ ಬಂದ ಬರುತ್ತನ ಮನ್ಯಾಗ ಒಂದೇ ಮಗ ಐತ್ರಿ ಕುಡುಕ, ಕೆಟ್ಟ ಕುಡುಕಿತ್ರಿ ಖರೆ ಒಂದು ಮಗ.
ಹಾ. ಹಾ. ಹಾ.
ಅದು ಬರತನ ಕೆಟ್ಟ ಕಿಡಿಗೇಡಿಯಪ್ಪ ಇಂಥದಿತ್ತು, ಅದು ಗ್ವಾಡಿ ಮ್ಯಾಗ ಜಿಗದ್ ಬಿದ್ದು ಸತ್ತಿತ್ರಿ ಅದು.
ಹಾ.
ಅಲ್ಲಿ ಕನಸ್ನಾಗ ನಾಲ್ಕು ಅವು ಸತ್ತವ್ರಿ, ಇಲ್ಲಿ ಮನ್ಯಾಗ ಇದು ಖರೆ ಹುಟ್ಟಿದ್ ಇದು ಸತ್ತದ.
ಹಾ.
ಅಚ್ಚ ನಿಮ್ಗೆ ಹೇಳ್ತೀನಿ ರೀ, ಅವೆಲ್ಲ ಹೆಣ್ಮಕ್ಳು ಎಲ್ಲ ಸುತ್ತ ಓಣ್ಯಾನವ್ರು ಬಡ್ಕೊಂಡು ಬಡ್ಕೊಂಡು ಅಳ್ಳಕತ್ತಾರ. ಇಂಥವನಿಗೆ ಒಂದು ಮಗ ಇತ್ತು, ಗಾಡಿ ಮ್ಯಾಗಿಂದ ಬಿದ್ದು ಸತ್ತು, ಇವ್ರದ್ದೇನು ಹಣೆ ಬರತ್ತೇಳಿ ಎಲ್ಲಾರು ಅಳ್ಳಕತ್ತಾರ.
ಹೌದು.
ಇವ ಹೊಟ್ಟೆ ಕೊಯ್ಯನಲಾಗ್ಯನ್ರಿ.
ಹಾ.
ಬಂದು ಕಟ್ಟಿ ಕೂತ.
ಹೌದು.
ಇಂಥ ಹಿರಿಯರು ಬಂದು ಕೇಳಿದ್ರು, ಏನೋ ಹುಚ್ಚ ಮಗ ಸತ್ತದ, ಸುಮ್ ಕಟ್ಟಿ ಮೇಲೆ ಬಂದು ಕೂತಿದೆಯಲ್ಲ, ದುಃಖ ಏನು ಇಲ್ಲ ನಿನಗ ಅಂತ ಕೇಳಿದ್ರು.
ಹೌದು.
ಅವಾಗ ಏನ್ ಅನ್ಬೇಕ್ರಿ ಇವ?
ಏನಂದ್ರಿ?
ಅಲ್ಲಿ ನಾಲ್ಕು ಸತ್ತಾವ, ಅದಕ್ಕಾಗಿ ಅವಕ್ಕಾಗಿ ಹೇಳಿ ಏನು ಈ ಕುಡುಕಗಾಗಿ ಹಳ್ಳಿ ಏನು?
ಹಾ, ಲಾಕ್ ಸತ್ತಾವ.
ಅಲ್ಲಿ ನಾಲ್ಕು ಸತ್ತಾವ, ಅವು ರಾಜರಿದ್ದು, ಜಗತ್ತೇ ಸೋಲಿಸಿದ್ದು,
ಹಾ. ಹೌದು. ಹಾ, ಒಂದೇ ಇತ್ತು, ಒಂದೇ ಜಗತ್ತು.
ಬರೇ ಒಂದೇ ದೇಶ ಉಳಿದಿತ್ತು, ಅಟ್ರದೊಳಗೆ ಸೋತಾವ, ಏನು ಅವಕ್ಕಾಗಿ ಹಳ್ಳಿ ಏನಿದು ಕುಡುಕಗಾಗಿ ಹಳ್ಳಿ ಅಂತ ಕೇಳಿದ್ರು ಅವರು.
ಹೌದು.
ಅವಾಗ ಅವ್ರಂದ್ರು, ಎಲ್ಲಿ ರಾಜ, ಎಲ್ಲಿ ನಾಲ್ಕು ಮಕ್ಕಳು, ಯಾರ ರಾಣಿ ಅಂತ ಕೇಳಿದ್ರು ಅವ್ರು.
ಹಾ, ಹ್ಯಾಂಗ?
ಅವಾಗ ಹೇಳ್ದವ, ಕನಸು ಬಿದ್ದಿತ್ತು, ಕನಸಿನೊಳಗೆ ರಾಣಿಗೆ ಮದುವೆ ಆದೆ, ನಾಲ್ಕು ಮಕ್ಕಳು ಹಡೆದೆ, ನಾಲ್ಕು ವಿದ್ದ ಜಗ ಎಲ್ಲ ಗೆದ್ದು ಸಂತೋಷ ಪಟ್ಟ, ಲಾಸ್ಟಿಗೆ ಸತ್ತು ನಾಲ್ಕು ಅಂದವ.
ಹಾ. ಹೌದು. ಅದೇ. ಹಾ. ಹೌದು. ಹಾ. ಹೌದು.
ಹುಚ್ಚುಗೋಟೆ ಇದು ಕನಸದಂದ್ರ ಅವರು.
ಹಾ.
ಅದು ಕನಸನಾಗೋ ಇದು ಖರೆ ಸತ್ತದ ಅಂದಾಗ ಅವ ಹೇಳ್ದ,
ಹಾ.
ಅದು ಕನಸ ಮತ್ತು ಇದು ಏನದ ಅಂತ ಕೇಳ್ದವ.
ಹೌದಾ?
ಇದು ಏನದ?
ಹಾ.
ನಾನು ಯಾರಂದು ಆನು ಆರಂದು ವಿಚಾರಿಸು ವಿಷಮ ಸಂಸಾರಿದನ ಕನಸಂದು ಅರಿ.
ಅದೇ.
ನಿಜಗೊಂಡ್ರು ಹೇಳ್ತಾರ್ರಿ, ಇದು ಕಣ್ಣಿಗೆ ಕಾಣಿಸುವಂಥದ್ದೆಲ್ಲ ಇದು ಕನಸದ ಹೇಳಿ ಮಹಾತ್ಮರು ಹೇಳ್ತಿದ್ದಿಲ್ಲ.
ಹಾ. ಹೌದು.
ಇದು ಕನಸಿನ ಸಂಸಾರ ತಿಳ್ಕೊಂಡು ನಿಜಗುಂಡ್ರು ಏನ್ ಹೇಳಿದ್ರು?
ಹೌದು. ಏನ್ ಹೇಳಿದ್ರು?
ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರಿದು ಕನಸಂದ್ವರಿ ಮಾರಮರ್ದನ ಗುರು ಶಂಭುಲಿಂಗನ ಒಲಿಸು ಅಂತ ಹೇಳಿ ನಿಜಗುಂಡ್ರು ಹೇಳ್ತಾರೆ.
ಹೌದು. ಹೌದು ಹೌದಿಪ್ಪ.
ಅದಕ್ಕೆ ಇದು ಏನು ಕಣ್ಣಿಗೆ ಕಾಣ್ತದಲ್ಲ, ಇದು ಒಂದಿನ ಎಲ್ಲ ನಾಶ್ಯದ.
ಹಾ. ನಾಶಿಯಾಗಿ ಹೋಗೋದು.
ಅದಕ್ಕೆ ನಿಜಗುಂಡ್ರು ಏನ್ ಹೇಳ್ತಾರ?
ಏನ್ ಹೇಳಿದ್ರು?
ಬ್ರಹ್ಮ ಸತ್ಯ ಜಗನ್ಮಿಥ್ಯ.
ಹಾ. ಹೌದಾ?
ಇದು ಕಣ್ಣಿಗೆ ಎಷ್ಟು ಕಾಣ್ತದ ಎಲ್ಲವೂ ಒಂದಿನ ಒಂದರದೊಳಗೆ ಒಂದು ಲಯ ಆಗ್ತದ.
ಹೌದಾ?
ಭೂಮಿ ನೀರಿನೊಳಗೆ ಲಯ ಆಗ್ತದ, ನೀರ ಬೆಂಕಿ ಒಳಗೆ ಲಯ ಆಗ್ತದ, ಬೆಂಕಿ ಗಾಳಿ ಒಳಗೆ ಲಯ ಆಗ್ತದ, ಗಾಳಿ ಒಂದಿನ ಆಕಾಶದೊಳಗೆ ಲಯ ಆಗ್ತದ.
ಹಾ. ಲಯ ಆಗ್ತದ. ಹೌದು. ಹಾ.
ಇಲ್ಲಿಗೆ ಈ ಮೆಟ್ಟಲಕ್ಕೆ ತಂದು ನಾ ಜ್ಞಾನದೊಳಗೆ ತಂದು ನಿಂದಿರ್ಸಿನ ಸಿದ್ಗೊಂಡ ಗೌಡ್ರ, ಜ್ಞಾನದ ಮೆಟ್ಟಲದೊಳಗೆ ಬಂದು ಕಣ್ಣಿಗೆ ಕಾಣಿಸುವಂತದ್ದು ಜಗತ್ತಿನೊಳಗೆ ಶ್ರೇಷ್ಠ ಆದತ್ತೇಳಿ ಈ ಜನರ ಕೈಲಿ ತಾಳಿ ನೀವು ತಗೊಂಡು ಆರತಿ ಮಾಡ್ರಿ. ಇವತ್ತು ಜಗತ್ತಿನೊಳಗೆ ಕಾಣ್ಲಾರ್ದೆ ವಸ್ತು ಜಗತ್ತಿನೊಳಗೆ ಶ್ರೇಷ್ಠ ಅಂತೇಳಿ ತಾಳಿ ನಾ ತಗೋತೀನಿ.
ಹೌದಾ?
ಮಾತು ಎಲ್ಲಿಗೆ ಬಂದವ?
ಹಾ.
ಎಲ್ಲಿಗೆ ಬಂದವ?
ಎಲ್ಲಿಗಪ್ಪ?
ನಿಜಗುಂಡ್ರು 5 ಸ್ಥಳ ಕಟ್ಟು ಮಾಡ್ಯಾರ ಅವರು.
ಹಾ.
ಒಂದು ಶಿವಕಾರುಣ್ಯ ಸ್ಥಳ, ಒಂದು ಜೀವ ಸಂಬೋಧನ ಸ್ಥಳ, ಒಂದು ನೀತಿ ಕ್ರಿಯಾಚರಿ ಸ್ಥಳ.
ಹೌದು. ಹಾ. ಹೌದು.
3 ಮಂದಿ 4 ಮಂದಿ ಅನ್ರಿ ನೀವು ಹಿಂಗ್ ಶಬ್ದ ಹಿಂಗೆ ಕಲೀಲಾರ್ದವನು.
ಹಾ.
ಬರೇ ನೀತಿ ಕ್ರಿಯಾಚರಿ ಸ್ಥಳ ಅನ್ರಿ ನೀವು.
ಸ್ವಚ್ಛ. ಹಾ.
ಹಾ, ನನಗೆ ಹೊತ್ಕೊಂಡು ಕುಣ್ಯಾಕತ್ತೀರಿ ಅವಾಗ.
ಹೌದಾ?
ಏನು ನನಗೆ ಹೊತ್ಕೊಂಡು ಕುಣಿತಾರೋ ಏನು ಈ ಸುಳಿ ಮಗನ ಹೆಣ ನಾನೇ ಹೊತ್ಕೊಂಡು ಹೋಗ್ತೀನಿ ಇವತ್ತು ಗೊತ್ತಿಲ್ಲ.
ಹೌದು.
ಹ್ಞೂ ನೋಡ್ರಿ, ಮಂದಿ ಟಾಳಿ ಕೊಡ್ಲಿಲ್ಲ ಅಂದ್ರ ಬೆನ್ನಾಗ ನಾಲ್ಕು ಒದಿತೀನತ್ತ.
ಹಾ.
ಅಲ್ಲ, ನೀನೇ ಇಟ್ಟು ಸೂರ್ ಇರ್ಬೇಕಾದ್ರೆ ನಿನ್ನ ಹೊಟ್ಟೆಲಿ ಹುಟ್ಟದವ ನಾ ಸೂರ್ ಇರಲ್ಲ.
ಹಾ, ಇದ್ದಿರ್ಬೇಕು. ಹಂಗ ಹೆಂಗ್ರಿ?
ನೀನೇ ಒದ್ಯಾಟ ಧೈರ್ಯ ನಿನಗಿದ್ರ ನಾ ಏನು ಅಷ್ಟೊಂದು ಕೀಳಾಗಿ ಹುಟ್ಟುತ್ತೀನಿ.
ಹಾ.
ಕಳ್ಳ ಕಳ್ಳ ಕಳ್ಳನ ಹೆಂಡತಿ ಕೂಡಿ ಮಕ್ಕೊಂಡಲ್ಲಿ ಮಾತಾಡ್ತಾವ್ರಿ.
ಹಾ.
6 ತಿಂಗಳು ಹೊಟ್ಲೆ ಹೆಣ್ಮಗಳು.
ಹೌದು.
ಏನ್ರಿ ಕಳ್ತನ್ರಿ ಭಾಳ ಮಾಡಿದೆವು, ಜೀವನ ಸುಖ ಸಿಗಲಿಲ್ಲ, ಕಳ್ತನದೊಳಗೆ ಹೋಯ್ತು.
ಸಿಗ್ಲಿಲ್ಲ. ಹಾ.
ನಾಳೆ ನಮಗೊಂದು ಗಂಡಸ್ ಮಗ ಹುಟ್ಟತಂದ್ರ ಅವನಿಗೆ ಕಳ್ತನ ಕಲ್ಸಂ ಬ್ಯಾಡ್ರಿ ಅಂದಳಕಿ.
ಹೌದು. ಹಾ, ನಮ್ಮ ಕಳ್ತನ ಕಲ್ಸೋದಿಲ್ಲ ಅವನಿಗೆ.
ಹೆಣ್ಮಕ್ಳು ಏನೇ ಕಿವಿ ಗಂಡನ್ ತಿರುಗ್ಬೇಕಾದ್ರ ಅವಾಗೆ ನೋಡ್ರಿ, ಊಟಕ್ಕೆ ಕೂತಾಗ ಮಕ್ಕೊಂಡಾಗ ಬೆಳ್ತನ ಕೊಯ್ ಕೊಯ್ ಚಾಲೂನೆ.
ಹಾ. ಹೌದು. ಹಾ.
ನನಗೆ ಮಾಹಿತಿ ಅದೇವ ಈ ಕಡೆ ಈ ಕಡೆ ಲಗಣ.
ಅಲ್ಲ, ಅವನಿಗೆ ಮೈತಲ್ಲಿ ಯಾವಾಗ ಕೇಳ್ತಾರ ನಾವು.
ನಿಮ್ಗೆ ಹೇಳ್ತೀನಿ ರೀ, ಕಳ್ಳನ ಹೆಂಡತಿ ಏನಂದಳು? ನಮ್ಮ ಜೀವನ ಕಳತಾನದೊಳಗೆ ಹೋಯಿತು, ನಾವೇನು ಕಳತಾನ ಕಲ್ಸೋದ್ ಬ್ಯಾಡ, ನಮ್ಮ ಮಗನಿಗೆ ಡಾಕ್ಟರ್ ಮಾಡಾನಿ ಅಂದಳಕಿ.
ಹೌದು. ಹಾ.
ಐತ್ರಿ ಡಾಕ್ಟರ್ ಮಾಡೋಣ ಅಂದಳು.
ಹೌದಿಪ್ಪ.
ಅವನು ಒಪ್ಕೊಂಡು ಗಂಡ, ಖರೇರ ನಿನ್ನ ಹುಚ್ಚಿ ಕಳ್ತಾನ ಎಟ್ ಮಾಡೋದು, ಮಂದಿ ಕೈಲಿ ಎಟ್ ಹೊಡೆಸ್ಕೊಳ್ಳೋದು, ಎಟ್ ಮನಿ ಒಡೆಯೋದು, ಇಟ್ ಮಾಡಿದೇವತ್ತೆ ಸುಖ ಸಿಕ್ಕದೆ ನಮಗಿಲ್ಲ, ಮತ್ತೆ ಕಳ್ತಾನೆ ಮಾಡಬೇಕು.
ಹಾ. ಹಾ. ಹೌದು. ಹಾ. ಸುಖನೇ ಇಲ್ಲ, ಹೌದು ಹೌದು.
ಅದಕ್ಕೆ ಹಿಂಗೆ ಮಾಡಂಬೇಡ, ಡಾಕ್ಟರ್ ಮಾಡೋಣ ಮಗನಿಗಂದ.
ಹಾ.
ಅದು ಎಲ್ಲಿದ್ರಿ ಏನ ಹೊಟ್ಯಾಗ 6 ತಿಂಗಳದ ಹುಟ್ಟಿಲ್ಲಿನ ಆಯ್ತಂತೇಳಿ ಎರಡು ಕೂಡಿ ಒಪ್ಪದೂರಿ.
ಹಾ. ಹುಟ್ಟಿಲ್ಲ.
9 ತಿಂಗಳು 9 ದಿವಸ ಮುಗಿದು ಹೆಣ್ಮಗಳಿಗೆ ಹೊಟ್ಟೆ ಕಡಕ್ ಚಾಲು ಐತ್ರಿ.
ಮುಗಿದು ಹಾ.
ಬಾಬಾ ಮುಜೆ ಬಚಾವ್, ಬಾಬಾ ಮುಜೆ ಬಚಾವ್ ಅಲ್ಲಕತ್ತು ಹೆಣ್ಮಗಳು.
ಹಾ.
ಮೈ ಮರ್ತುರೇ ಬಾಬಾ ಅಂತೇಳಿ. ಇವು ಏನು ಮುದುಕ್ಯಾರ ಕೂತಾವಲ್ಲ, ಇದ್ರಿಗೆ ಎರಡು ಬಂದು ಬಾಣ್ತನ ಮಾಡ್ಕೊಲಕ್ಕ.
ಹಾ. ಹೌದು.
ನಿಮಗೆ ಹೇಳ್ತೀನ್ರಿ, ಸಾಗಸ್ದಂಗ ಗಂಡ ಹೆಂಡತಿ ಮಾತಾಡ್ದಂಗ ಕೂಸು ಗಂಡೇ ಐತ್ರಿಪ್ಪ.
ಹೌದಾ?
ಕೂಸು ಗಂಡೆ ಹುಟ್ಟತ್ರಿ.
ಹಾ.
ಗಂಡು ಹುಟ್ಟು ಹುಟ್ಟ್ಯಾದ ಕೂಸು ಖರೆ ಹ್ಯಾಂಗ ಹುಟ್ಟ್ಯಾದ್ರಿ?
ಹ್ಯಾಂಗ್ರಿ?
ಬರುವಾಗ ಮುಟ್ಗಿ ಕಟ್ಟಿ ಬಂದದ್ರಿ ಅದು.
ಹಿಂಗ?
ಹಿಂಗೆ ಮುಟ್ಗಿ ಕಟ್ಟ್ಯದ್ರಿ.
ಹೌದು.
ಒತ್ತಿ ಮುಟ್ಗಿ ಕಟ್ಟ್ಯದ. ಮುದುಕ್ಯಾರಂದು ಐ ಕೋಡಿ ಕೂಸರು ಎಟ್ ಚಂದದ, ಸಿದ್ಗೊಂಡ ಗೌಡನ್ಕಿಂತ ಸೀದಾ ನೋಡಿ ನೋಡಿ ಎಟ್ ನೆಟ್ಟಗದ ಮೂಗ, ಏನು ಗಿಣಿ ಇದ್ದಂಗದ,
ಹೌದು. ಹಾ.
ಏನು ಗಿಣಿ ಇದ್ದಂಗದ. ಖರೇ ಮುಟ್ಗಿ ಕಟ್ಟಿ ಬಂದದಲ್ಲ ಕೊಡಿ. ಆಯಿ ಹುಡುಗರು ಮುಟ್ಗಿ ಕಟ್ಟಿ ಬರ್ತಾವನವ್ರು, ನಮಗೆ ಗೊತ್ತಿಲ್ಲ, ಬಾಣ್ತನಕ್ಕೆ ಹೋಗಿಲ್ಲ.
ಹಾ. ಹೌದ.
ಅತ್ತಾರ ಹಿಂಗೆ ನಮ್ಮ ಕಡೆ ಮುಟ್ಗಿ ಕಟ್ಟಿ ಹುಡ್ತಾವತ್ತಲ್ಲ ಅವು ಕೂಸುಗಳು. ಹೌದು, ಏ ನನಗೆ ಗೊತ್ತಿಲ್ಲ, ನಿಮ್ಮ ಕಡೆ ಏನು ಮಾಡ್ತಾವ, ನಮ್ಮ ಕಡೆ ಹುಟ್ಟತಾವತ್ತ.
ಹಾ. ಹೌದು.
ಅವು ಮುಟ್ಗಿ ಕಟ್ಟಿ ಬಂದದ ನಿಮ್ಗೆ ಹೇಳ್ತೀನಿ ರೀ, ಹೆಣ್ಮಕ್ಳು ಬಿಡಿಸೇ ಬಿಡಿಸ್ತಾರೆ, ಹೊಟ್ಟೆ ಬಿಡಲ್ರಿ ಅದು.
ಹಾ.
ಡಾಕ್ಟರ್ ಆಗೋದು, ಡಾಕ್ಟರ್ ಆಗೋದ್ರಿ ಅದು, ಹೊಟ್ಟೆ ಬಿಡಲ್ದು.
ಹೌದು.
ನಿಮ್ಗೆ ಹೇಳ್ತೀನಿ ರೀ, ತಾಕತ್ತು ಮುದುಕ್ಯಾರ ಹಚ್ಚಿ ಬಿಡಿಸ್ತಾರ್ರಿ. ಬಿಚ್ಚತು ಕೈಯಾಗ ಏನಿರ್ಬೇಕ್ರಿ?
ಏನ್ರಿ?
ಒಂದ್ ತೊಲಿದ ಬಂಗಾರ ಉಂಗುರ ಇತ್ರಿ.
ಹೌದಾ?
ವಿಚಿತ್ರ ಅಲ್ರಿ, ಹ್ಯಾಂಗ ನೋಡ್ರಿ ಕೈಯಾಗ ಹೆಂಗೆ ಬಂದಿರ್ಬೇಕು ಅದು, ಎಲ್ಲಿದ್ ಬಂದಿರ್ಬೇಕ್ರಿ?
ಹಾ. ಹೌದು.
ಅದೇನು ಬಾಣ್ತಾನ ಮಾಡ್ಲಕ್ ಬಂದಿತ್ತಲ್ರಿ ಮುದುಕಿ, ಅದ್ರ ಕೈಯಂದು ಕುಚ್ಕೊಂಡಿತ್ತತ್ರಿ ಅದು.
ಹಾ.
ಬಾಣ್ತನ ಮಾಡ್ಲಕ್ ಬಂದ ನೋಡ್ರಿ ಮುದುಕಿ, ಹಿಂಗೆ ತಗೊಳ್ಳೋ ಮುಂದೆ ಕೈಯಂದೆ ಉಚ್ಕೊಂಡ್ರಿ ಹುಟ್ಟಾಗೆ.
ಹ್ಮ್. ಹಾ.
ಡಾಕ್ಟರ್ ಆತನಿವ ಸಿದ್ಗೊಂಡ ಗೌಡ್ರಿ ಡಾಕ್ಟರ್ ಆತನ.
ಹಾ ಹಾ. ಏ ಆಗೋದು.
ನಾ ಒದಸ್ಕೋತೀನಿ, ಒದಸ್ಕೊಳ್ಳಲ್ಲ.
ಹಾ. ಹೌದು.
ನೀವು ತಲೆನೇ ತೋರಿಸ್ಬೇಕು. ಗೌಡ್ತಿ ಮಗಲಾಗ ಹೋದ್ರೆ ಇವತ್ತು ಟಣಕನೆ ಹಾರಬೇಕು ನೀವು. ಯಾಕ್ರಿ ಪ್ರಕಾಶ ಬಂದನ ಸರಿ ಅನ್ಬೇಕು ಇವತ್ತು.
ಮಗ ಬಂದನ ಸರಿ.
ಹಾ, ಮಗ ಬಂದನ ಸರಿ
ಹೌದಾ?
ನಡಿ.
ಹೌದು.
ಅದಕ್ಕ ಒದಸ್ಕೊಳ್ಳುವಂತ ಮಗ ಅಲ್ಲ, ಒದಸ್ಕೊಳ್ಳುವಂತ ಮಗ ಹಡದಿಲ್ಲ.
ಹಾ. ಹಾ. ಹೌದಾ?
ಹೇಳ್ತಾರಲ್ಲ ಜಗತ್ತೇ ಹೆಂಗ್ ಹೇಳ್ತಾರ ಗೊತ್ತದೇನು?
ಹ್ಯಾಂಗ್ರಿ?
ನಾವು ಇದ್ದಂಗ
ಹಾ.
ಏನ ಜಗ, ಅಪ್ಪಿದ್ದಂಗ
ಜಗ. ಮಗ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಎಟ್ಟ ಕಣ್ಣಿಗೆ ಕಾಣ್ತದ, ಒಂದು ದಿವಸ ಎಲ್ಲ ನಾಶ್ಯದ.
ಹೌದು. ಹೌದು.
ಎಟ್ಟ ಕಣ್ಣಿಗೆ ಕಾಣಲ್ ನೋಡು, ಅದು ಶಾಶ್ವತದ.
ಹಾ. ಹೌದಾ?
ಒಂದು ದಿವಸ ಈ ಭೂಮಿ ಲಯ ಆಗ್ತದ.
ಹೌದು.
ಆದ್ರೆ ಒಂದು ಚೈತನ್ಯ ಶಕ್ತಿ ಇರ್ತದ.
ಹೌದು.
ಅದು ಎಂಥದ್ದು ಗೊತ್ತದೇನ್ರಿ?
ಎಂತಾದ್ರಿ?
ನಮ್ಮವ್ರು ಹೇಳ್ತಾರ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಹಾ. ಹಾ. ಹೌದು.
ಮೂರು ಮಂದಿ ಆದ್ರಲ್ರಿ ಇವರು.
ಹಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಬ್ರಹ್ಮ ವಿಷ್ಣು ಮೂರು ಮಂದಿ ಆದರ್ರಿ.
ಹಾ.
ಆಗ ಮುಂದೆ ಹೋಗಿ ಏನ್ ಹೇಳ್ತಾರ?
ಏನತ್ತ?
ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಹೌದಾ?
ಇವ್ರು ಮೂರು ಮಂದಿ ಏನ್ ಹಾರ ನೋಡ್ರಿ, ಇವ್ರ ಹಿಂದಿನ ಶಕ್ತಿ ಏನದ ನೋಡು, ಅದಕ್ಕೆ ಪರಬ್ರಹ್ಮ, ಅದಕ್ಕೆ ಗುರುವಿಗೆ ಹೋಲಿಕೆ ಮಾಡ್ತಾರ.
ಹಾ. ಹೌದಾ?
ಅಂತ ಕಣ್ಣಿಗೆ ಕಾಣಲಾರ್ದಂಥದ್ದು ಜಗತ್ತಿನೊಳಗ ಶ್ರೇಷ್ಠ ಐತಿ ಅನ್ನುವಂಥದ್ದು ನನ್ನ ವಾದದ.
ಹೌದು.
ಮುಂದಿನ ಪಾಳ್ಯಕ್ಕ ಕಣ್ಣಿಗೆ ಕಾಣುವಂಥದ್ದು ಹೆಂಗ ಶ್ರೇಷ್ಠ ಐತಿ ಅನ್ನುವಂಥದ್ದು
ಹಾ.
ಮುಂದಿನ ಪಾಳ್ಯಕ್ಕೆ ಹೇಳ್ತಾರ ಅನ್ನುವಂಥ ಮಾತು ಹೇಳಿ ಈಗ.
ಹೇಳಿ.